ಕನ್ನಡ ವರ್ಣಮಾಲೆ ಇರುವ ಒಟ್ಟು ಅಕ್ಷರ 49.
ತ್ರೀ.
ಕನ್ನಡ ವರ್ಣಮಾಲೆಯಲ್ಲಿ ಇರುವ ಮೂರು ವಿಧ: ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು.
ರೆಡಿ.
ಒಟ್ಟು ಸ್ವರಗಳು 13. ಅ, ಆ, ಇ, ಈ, ಉ, ಊ, ರು, ಎ, ಏ, I, O, ಓ, ಔ. ಸ್ವರಗಳಲ್ಲಿ ಎರಡು ವಿಧ. ಅವು ಹ್ರಸ್ವ ಸ್ವರ, ದೀರ್ಘ ಸ್ವರ. ಹ್ರಸ್ವ ಸ್ವರ ಆರು, ದೀರ್ಘ ಸ್ವರ ಏಳು. ಅ, ಇ, ಉ, ರು, ಎ, ಔ ಹ್ರಸ್ವ ಸ್ವರ. ದೀರ್ಘ ಸ್ವರ ಅ, E, uh, A, I, O, ಔ.
ಹಾಂ, ರೆಡಿ.
ಏಳು. ಒಟ್ಟು ವ್ಯಂಜನಾಕ್ಷರಗಳು 34.
ವ್ಯಂಜನಗಳಲ್ಲಿ ಎರಡು ವಿಧ. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ಕ ಖ ಗ ಘ ಞ ಚ ಛ ಜ ಝ ಞ ಟ ಠ ಡ ಢ ಣ ಪ ಫ ಬ ಟ ಠ ಡ ಢ ನ ತ ಥ ದ ಧ ನ ಪ ಫ ಬ ಭ ಮ ಯ ರ ಲ ವ ಶ ಸ ಹ ಲ.
ರೆಡಿ.
ವರ್ಗೀಯ ವ್ಯಂಜನದಲ್ಲಿ ಮೂರು ವಿಧ: ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಅಲ್ಪಪ್ರಾಣಗಳ ಅಕ್ಷರಗಳು 10. ಕ, ಗ, ಚ, ಜ, ಟ, ಟ, ಥ, ದ, ಪ, ಬ. ಮಹಾಪ್ರಾಣ ಕ, ಚ, ಗ, ಚ, ಜ, ಟ, ಡ, ತ, ಥ, ಪ, ಬ. ಅನುನಾಸಿಕ ಞ, ಞ, ನ, ನ, ಮ.
ಯೋಗವಾಹಗಳು ಎರಡು. ಅನುಸ್ವಾರ, ವಿಸರ್ಗ.